ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ನವರಾತ್ರಿಯ ಮೊದಲನೇ ದಿನ ಇವತ್ತು. ನಮ್ಮ ಹೀಲಿಂಗ್ ಪೆಟಲ್ಸ್ನ ಯಾವುದೆಲ್ಲ ಪ್ರಾಡಕ್ಟ್ಸು ಯಾರ್ದೆಲ್ಲ Dispatch ಆಗ್ತಾ ಇದೆ ಅಂತ ನೋಡುವಂಥ ಸಮಯ. ಸೊ ನೋಡಿದ ತಕ್ಷಣ ನಿಮ್ಗೆ ಅನ್ಸಿರುತ್ತೆ, ಏನಿದು ಮೇಡಮು ಹೇರ್ ಕಟ್ ಮಾಡಿಸ್ಬಿಟ್ಟಿದ್ದಾರೆ ಅಂತ. ನಾನು ಈಗಾಗಲೇ ಹೇಳಿದೆ, ನಾನು ತುಂಬ ವೀಡಿಯೋಸಲ್ಲಿ ಹೇಳ್ಕೊಂಡು ಬಂದಿದ್ದೀನಿ. ನಾನು ಎರಡು ಸಲ ಎರಡು ವರ್ಷದ ಹಿಂದೆ ಎರಡು ಸಲ ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸಿದೆ. ಸೊ ಹಾಗಾಗಿ ನನ್ನ ಕೂದಲು ಎಷ್ಟು ಡ್ಯಾಮೇಜ್ ಆಗಬೇಕು, ಎಷ್ಟು ಹಾಳಾಗಬೇಕು ಅಷ್ಟು ಹಾಳಾಗಿತ್ತು. ಸೊ ಅದಾದಮೇಲೆ ನಾನು ನಮ್ಮ ಹೀಲಿಂಗ್ ಪೆಟಲ್ಸನ್ನು ರೀಸ್ಟಾರ್ಟ್ ಮಾಡಿದ್ದು ಅಂತ. ಸೊ ಏನಾಗಿತ್ತು ಅಂತ ಹೇಳಿದ್ರೆ, ಸೊ ಕೆಳಗಡೆ ಏನು ಕೂದಲಿತ್ತು ಅದು ಹಾಗೆ ಸ್ಟ್ರೈಟ್ನಿಂಗ್ ಹಾಗೆ ಉಳ್ಕೋತಾ ಇತ್ತು. ಸೊ ನನಗೆ ನನ್ನ ವಾಪಸ್ಸು ನನ್ನ ಹೇರ್ ಬೇಕಿತ್ತು. ಅಂದರೆ ಹಿಂದೆ ನನ್ನ ಹೇರ್ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ನನಗೆ ನನ್ನನ್ನು ತುಂಬ ಹಿಂದೆಯಿಂದ ಗೊತ್ತು, ನನ್ನ ಕಾಲೇಜ್ ಫ್ರೆಂಡ್ಸ್ ಇರ್ಬೋದು ಅಥವಾ ಅದಾದ್ಮೇಲಿನ ಫ್ರೆಂಡ್ಸ್ ಇರ್ಬೋದು, ಅವ್ರಿಗೆಲ್ರಿಗೂ ಸಹ ನನ್ನ ಹೇರ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ವೇವಿ ಹೇರ್ ಇತ್ತು ನನಗೆ, ತುಂಬ ಚೆನ್ನಾಗಿತ್ತು. ಸೊ ಲೋಹಿತ್ ಹೋದ್ಮೇಲೆ ನನಗೆ ಏನಾಯಿತು ಅಂತ ಹೇಳಿದ್ರೆ, ಆ ಒಂದು ಟ್ರಾಮಾದಿಂದ ಹೊರಗಡೆ ಬರೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಸೊ ಆ ಸಮಯದಲ್ಲಿ ನಾನು ನನ್ನ ಹೇರನ್ನು ತುಂಬ ಲಾಸ್ ಮಾಡಿಕೊಂಡೆ. ಸೊ ಈ ಉಳಿದಿರೋ ಅಷ್ಟೋ ಇಷ್ಟೋ ಹೇರ್ ಚೆನ್ನಾಗಿ ಕಾಣಲಿ ಅಂತ ಹೇಳಿ ಎರಡು ಸಲ ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ದೆ. ಅದು ಇನ್ನೂ ಖರಾಬಾಗಿ ಹಾಳಾಗಿತ್ತು ನನ್ನ ಹೇರು. ಸೊ ಈಗ ನಿನ್ನೆ ನಾನು ಹೇರ್ ಕಟ್ ಮಾಡಿಸಿದ್ದೀನಿ. ತುಂಬ ಅಂದರೆ ವಾಲ್ಯೂಮ್ ತುಂಬ ಚೆನ್ನಾಗಾಗಿದೆ ನನ್ನ ಹೇರ್ದು. ಆ್ಯಂಡ್ ಇವನ್ ನಿನ್ನೆ ಏನು ಹೇರ್ ಕಟ್ ಮಾಡ್ತಾರೆ ಅವರು ಸಹ ಅದನ್ನೇ ಹೇಳಿದ್ದು, ಇನ್ನೊಂದು ಸಿಕ್ಸ್ ಮಂತ್ಸ್ ಬಿಟ್ಟು, ಯಾಕಂದರೆ ಗ್ರೋತ್ ತುಂಬ ಫಾಸ್ಟಾಗಿ ಆಗ್ತಾ ಇದೆ ಇವಾಗ. ನನ್ನ ಹೀಲಿಂಗ್ ಪೆಟಲ್ಸನ್ನು ಸ್ಟಾರ್ಟ್ ಮಾಡಿದ್ಮೇಲೆ ನೀವೇ ನೋಡಿದ್ದೀರಾ, ನನ್ನ ಜರ್ನಿಯ ವೀಡಿಯೋಸ್ ಆಲ್ಮೋಸ್ಟ್ ಎಲ್ಲವನ್ನೂ ಸಹ ನಾನು ಶೇರ್ ಮಾಡಿದ್ದೇನೆ. ಸೊ ಇವಾಗ ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಫಾಸ್ಟಾಗಿ ಆಗ್ತಾ ಇರೋದ್ರಿಂದ ಇನ್ನೊಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಬಿಟ್ಟು ಇನ್ನೊಂದು ಸಲ ಹೇರ್ ಕಟ್ ಮಾಡಿಸಿದ್ರೆ ಏನು ನನ್ನ ವಾಪಸ್ ಹಳೆ ಕೂದಲಿತ್ತು ಅದು ನನಗೆ <laughs> ಬರುತ್ತೆ, ಅದೇ ಬೇಬಿ ಹೇರ್ ಅಂತ ಹೇಳಿ. ಸೊ ಈಗ ಒಂದು ಸಲ ಕಟ್ ಮಾಡಿಸಿದ್ದೀನಿ. ನನ್ನ ಹೀಲಿಂಗ್ ಪೆಟಲ್ಸನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಇದು ಮೊದಲ ಹೇರ್ ಕಟ್ ನಂದು. ಸೊ ಒಂದೂವರೆ ಇಂಚಷ್ಟು ನಾನು ಕಟ್ ಮಾಡಿಸಿದ್ದೀನಿ ಈ ಸಲ, ಸ್ವಲ್ಪ ಜಾಸ್ತಿನೇ. ಯಾಕಂತ ಹೇಳಿದ್ರೆ ಇನ್ನೂ ನನಗೆ ಇಷ್ಟು ಉದ್ದ ಸ್ಟ್ರೈಟ್ನಿಂಗ್ ಹಾಗೆ ಬೆಳ್ಕೊಂಡು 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 ಹಾಗೆ ಬರ್ತಾ ಇತ್ತು, ಆ ಸ್ಟ್ರೈಟ್ನಿಂಗ್ ಹಾಗೆ ಕ್ಯಾರಿ ಆಗ್ತಾ ಇತ್ತು. ಸೊ ಹಾಗಾಗಿ ಅಲ್ಲದೆ ನೀ ಪ್ರತಿ ಒಂದು ಆರು ತಿಂಗಳಿಗೆ ಒಂದ್ಸಲ ಒಂದು ಅರ್ಧ ಇಂಚೋ ಒಂದು ಇಂಚೋ ಕೂದಲನ್ನ ಕಟ್ ಮಾಡಿಸ್ತಾ ಬಂದ್ರೆ ಹೇರ್ ತುಂಬಾ ಚೆನ್ನಾಗಿ ಬೆಳೆಯೋದಕ್ಕೆ, ಸೊ ಮತ್ತೆ ದಪ್ಪವಾಗಿ ದಪ್ಪವಾಗೇ ಬೆಳ್ಕೊಂಡು ಹೋಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅಲ್ಲದೆ ನಿನ್ನೆ ಅಮಾವಾಸ್ಯೆ ಬೇರೆ ಇದ್ದಿದ್ರಿಂದ ನಾನು ಹೇರ್ ಕಟ್ ಮಾಡಿಸ್ದೆ. ಆ್ಯಂಡ್ ಇನ್ನೊಂದು ಖುಷಿಯ ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ನಾನು ಕಾಜಲ್ನ ವಿಡಿಯೋ ಮಾಡಿದಾಗ್ಲಿಂದ ತುಂಬ ಜನ ಕೇಳ್ತಾ ಇದ್ರಿ, ನಮಗೂ ಸಹ ಕಾಜಲ್ ಮಾಡಿಕೊಡಿ ಅಂತ ಹೇಳಿ. ಈಗ ನಾನು ಕಾಜಲನ್ನು ಸಹ ಸ್ಟಾರ್ಟ್ ಮಾಡಿದ್ದೇನೆ, ಹೀಲಿಂಗ್ ಪೆಟಲ್ಸ್ದು ಹರ್ಬಲ್ ಕಾಜಲು. ಸೊ ಈ ರೀತಿ ಬರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಸೊ ನನಗೆ ಇದಕ್ಕೆ ಎಕ್ಸ್ಟ್ರಾ ವಿಡಿಯೋ ಇನ್ನೊಂದ್ಸಲ ಇನ್ನೂ ಡೀಟೇಲ್ ಆಗಿ ಮಾಡ್ತೀನಿ. ಜಸ್ಟ್ ಇವತ್ತು ಸೆಕೆಂಡ್ ಬ್ಯಾಚ್ ಇದು ಹೋಗ್ತಾ ಇರೋದು. ಆಲ್ರೆಡಿ ಲಾಸ್ಟ್ ವೀಕೇನೆ ಒಂದು ಬ್ಯಾಚ್ Dispatch ಆಗಿದೆ. ಲಾಸ್ಟ್ ವೀಕು ಯಾವುದೆಲ್ಲ Dispatch ಆಯಿತು ಅದನ್ನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ ಇನ್ನೂ ಗಮನಿಸ್ಬೋದು, ನನಗೆ ಇಲ್ಲಿ ಸ್ವಲ್ಪ ಊತ್ಕೊಂಡಂಗೆನೇ ಇದೆ. ಆ ಒಂದು ಹಲ್ನೋವು ಅನ್ನೋದೇನಿದೆ ಈ ಒಂದು ಎರಡು ತಿಂಗಳಿಂದ ನನ್ನನ್ನು ಚೆನ್ನಾಗಿ ಅರಿತಾ ಇದೆ ಹಾಕೊಂಡು. ಒಂದು ಅರ್ಧ ಕ ಏನು ನನ್ನ ಬಾಡಿ ವೆಯ್ಟೇ ಕಡಿಮೆ ಆಗ್ಬಿಟ್ಟಿದೆ ಅದಕ್ಕೆ ಯೋಚನೆ ಮಾಡಿ ಮಾಡಿ ಆ ನೋವನ್ನು ತಿಂದು ತಿಂದು. ಸೊ ಇನ್ನೂ ಸ್ವಲ್ಪ ಹಾಗೆ ಇದೆ. ಸೊ ನಾಳೆ ಮತ್ತೆ ಟ್ರೀಟ್ಮೆಂಟ್ ಇದೆ. ಹಾಗಾಗಿ ನಾನು ಜಾಸ್ತಿ ವಿಡಿಯೋಸ್ ಮಾಡೋಕ್ಕೂ ಆಗ್ತಾ ಇಲ್ಲ, ಮಾತಾಡೋಕ್ಕೂ ಆಗ್ತಾ ಇಲ್ಲ. ಅದರಲ್ಲಿ ನಾನು ಇದು ಒಂದು ಖುಷಿಯನ್ನು ಹಂಚ್ಕೋಬೇಕು ಈ ನವರಾತ್ರಿಯ ಮೊದಲನೇ ದಿನ ಅಂತ ಹೇಳಿ ಈ ಒಂದು ನನ್ನ ಕಾಡಿಗೆಯನ್ನು ನಾನು ತೋರಿಸ್ತಾ ಇದ್ದೇನೆ. ತುಂಬ ಅಂದರೆ ತುಂಬ ಸಿಂಪಲ್ಲು. ಹೀಗೆ ಸ್ವಲ್ಪನೇ ತಗೊಳ್ತೀನಿ. ಇವತ್ತು ತುಂಬ ಜನ ಮೆಸೇಜ್ ಮಾಡಿದ್ರಿ ನಂದು ಕಾಡಿಗೆದು ಸೆಕೆಂಡ್ ಬ್ಯಾಚ್ ಹೋಗ್ತಾ ಇದೆ ಅಂತ ಹೇಳಿದಾಗ ಇದನ್ನ ಹೆಂಗೆ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿ. ಸೊ ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟೇ ಸಾಕು, ತುಂಬ ಕಡಿಮೆನೆ ನಾನು ತಗೋತಾ ಇರೋದು. ಇಷ್ಟೇ ಸಿಂಪಲ್. ಆ್ಯಂಡ್ ನಾನು ಹಿಂಗೆ ಮಿಕ್ಕಿದ್ದನ್ನು ಏನು ಮಾಡ್ತೀನಿ, ನನಗೆ ಜಾಸ್ತಿ ಏನು ವೈಟ್ ಹೇರ್ಸ್ ಇಲ್ಲ, ಈ ಮದ್ ಮುಂದಗಡೆ ಒಂದು ಆರೇಳು ವೈಟ್ ಹೇರ್ಸ್ ಇದೆ, ಅದಕ್ಕೆ ಹಿಂಗೆ ಟ್ಯಾಪ್ ಮಾಡಿಬಿಡ್ತೀನಿ. ಸೊ ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್ನ ಹಚ್ಚದಂಗೂ ಆಗುತ್ತೆ, ವೇಸ್ಟು ಆಗಲ್ಲ. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಅಪ್ಲೈ ಆಗಿದೆ ಅಂತ ಹೇಳಿ. ಆ್ಯಂಡ್ ಇದನ್ನು ನಾನು ಆಲ್ರೆಡಿ ಬೆಳಗ್ಗೆ ಒಂದ್ಸಲ ಹಚ್ಚಿದ್ದೆ, ಅದಾದಮೇಲೆ ಮತ್ತೆ ಇವಾಗ ಹಚ್ಚಿರೋದು. ಯಾವುದೇ ರೀತಿ ಹರಡ್ಕೊಳ್ಳೋದು ಆ ಥರ ಏನೂ ಆಗಿಲ್ಲ. ಸೊ ಇದನ್ನು ಹಾಕ್ಕೊಂಡೇ ನಾನು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬಂದು ಪ್ಯಾಕಿಂಗ್ ವರ್ಕ್ ಮಾಡಿ ಈಗ ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ ಮತ್ತೆ ಇನ್ನೊಂದ್ಸಲ ಹಚ್ಚಿದ್ದು. ಸೊ ಈ ನ್ಯಾಚುರಲ್ ಕಾಡಿಗೆ ಏನಂತ ಹೇಳಿದ್ರೆ ನಿಮಗೆ ನೀವು ಹಚ್ಚಿದಾಗ ಲಾಂಗ್ ಲಾಸ್ಟಿಂಗ್ ಇರಲ್ಲ. ನ್ಯಾಚುರಲ್ ಕಾಡಿಗೆ ಬಂದು ನಿಮಗೆ ಹರ್ಬ್ಸಿಂದ ಮಾಡಿರ್ತೀವಿ, ಜೊತೆಗೆ ಇದಕ್ಕೆ ನಾವು ತುಪ್ಪವನ್ನು, ನಾನು ಬಳಸುವಂಥದ್ದು ಅಕ್ಷಯಕಲ್ಪ ಎ ಟು ಗಿಯನ್ನೇ ಬಳಸೋದು. ಸೊ ತುಪ್ಪವನ್ನು ಬಳಸಿರ್ತೀವಿ, ಹಾಗಾಗಿ ನಿಮಗೆ ಲಾಂಗ್ ಲಾಸ್ಟಿಂಗು, ಇವತ್ತು ಬೆಳಗ್ಗೆ ಹಚ್ಚಿದ್ರೆ ರಾತ್ರಿ ತನಕ ಇರುತ್ತೆ ಅನ್ನೋಂಗಿರಲ್ಲ. ಸೊ ನಾನು ತುಂಬ ಕಾಜಲ್ಗಳನ್ನು ಅಪ್ಲೈ ಮಾಡಿದ್ದೀನಿ, ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ, ಟ್ವೆಲ್ ಅವರ್ಸ್ ಇರುತ್ತೆ ಅಂತ ಹೇಳಿ. ಅಷ್ಟೊಂದು ಉಳ್ಕೊಳ್ಳೋವಂಥದ್ದು ಅವ್ರು ಕೊಟ್ಟಿರೋಂಗೆ ಅದರಲ್ಲೂ ಸಹ ಇರೋದಿಲ್ಲ. ಸೊ ನಮ್ದೇನಂತ ಹೇಳಿದ್ರೆ ಇದು ಹರ್ಬಲ್ ಕಾಜಲ್ ಆಗಿರೋದ್ರಿಂದ ನಿಮಗೆ ಸ್ಮಡ್ಜು ಆ ರೀತಿ ಅಷ್ಟೋ ಹಾಗೇ ಇಲ್ಲ ನನಗೆ, ಅಷ್ಟೊಂದು ಅಂತಲ್ಲ ಹಾಗೇ ಇಲ್ಲ. ನಾನು ಬೆಳಗ್ಗೆನೂ ಯೂಸ್ ಮಾಡಿದ್ದೀನಿ, ಬೆಳಗ್ಗೆ ಹಚ್ಕೊಂಡು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬಂದು ಈಗ ನಿಮಗೆ ತೋರ್ಸೋಣ ಅಂತ ಇನ್ನೊಂದ್ಸಲ ಅಪ್ಲೈ ಮಾಡಿದ್ದು. ಇವನ್ ನಾನು ಅಲ್ಲಿಂದ ಬಂದಮೇಲೆ ಫೇಸ್ ವಾಶ್ ಸಹ ಮಾಡಿಲ್ಲ, ಅದ್ರ ಮೇಲೇನೆ ಹಚ್ಚಿದ್ದು.
ಏನಂತ ಹೇಳಿದ್ರೆ ನಿಮಗೆ ಒಂದು four hours four to five hours ಉಳ್ಕೊಳ್ಳುತ್ತೆ ಇದು. ಈಗ ಏನು ಹಚ್ಚಿದ್ದೀನಿ ಅದು ಫೋರ್ ಟು ಫೈವ್ ಅವರ್ಸ್ ಉಳ್ಕೊಳ್ಳುತ್ತೆ. ಅದಾದಮೇಲೆ ಇನ್ನೊಂದ್ಸಲ ಇದೇ ರೀತಿ ಎಷ್ಟು ಒಂದು ಅರ್ಧ ನಿಮಿಷ ತಗೊಳುತ್ತೆ ಅಷ್ಟೇ. ನಿಮ್ಮ ಬ್ಯಾಗಲ್ಲಿ ಯಾವಾಗಲೂ ಕ್ಯಾರಿ ಮಾಡಿದ್ರೆ ಸಾಕು, ಹಿಂಗೆ ತೆಗೆದು ಹಿಂಗೆ ಹಚ್ಕೊಂಡ್ರೆ ಸಾಕು. ಆ್ಯಂಡ್ ಇನ್ ಡೀಟೇಲ್ ಆಗಿ ನಾನು ಇದರಲ್ಲಿ ಏನೆಲ್ಲ ಬಳಸಿದ್ದೇನೆ ಅನ್ನೋದನ್ನೆಲ್ಲ ನೀವು ನನ್ನ ಕಾಡಿಗೆ ವಿಡಿಯೋ ಚೆಕ್ ಮಾಡಿದ್ರೇ ಗೊತ್ತಾಗುತ್ತೆ. ಸೊ ನಾನು ಇನ್ ಡೀಟೇಲ್ ಆಗಿ ಈ ಕಾಡಿಗೆ ಬಗ್ಗೆ ಇರ್ಬೋದು ಅಥವಾ ನಮ್ಮ ಹೀಲಿಂಗ್ ಪೆಟಲ್ಸ್ನ ಇನ್ನುಳಿದ ಬೇರೆ ಬೇರೆ ಪ್ರಾಡಕ್ಟ್ಸ್ ಇರ್ಬೋದು, ಅದೆಲ್ಲವನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೇನೆ. ಪುಟ್ಟದಾಗಿ ಇದ್ರದ್ದೊಂದು ನಾನು ಹೇಳಬೇಕಿತ್ತು, ಸೊ ಹೇಳಿದ್ದೇನೆ. ಸೊ ಬನ್ನಿ ಇವಾಗ ನಾವು ನಮ್ಮ ಹೇರ್ ಪ್ರಾಡಕ್ಟ್ಸು ಯಾವುದೆಲ್ಲ ಈ ವಾರ ಇವತ್ತು Dispatch ಆಗ್ತಾ ಇದೆ ಅಂತ ನೋಡೋಣ. ವಿದ್ಯಾ ಅವರು ದಕ್ಷಿಣ ಕನ್ನಡದಿಂದ ಆರ್ಡರ್ ಮಾಡ್ಕೊಂಡಿದ್ರು, Dispatch ಆಗ್ತಾ ಇದೆ. ಶಿಲ್ಪಶ್ರೀ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, Dispatch ಆಗ್ತಾ ಇದೆ. ಲಕ್ಷ್ಮಿ ಅವರು ಬ್ಯಾಂಗ್ಳೂರಿಂದ ಆರ್ಡರ್ ಮಾಡ್ಕೊಂಡಿದ್ರು, Dispatch ಆಗ್ತಾ ಇದೆ. ಕಿರಣ್ ಕೊಡಗಿನಿಂದ, ಪ್ರೀತಿ ಸಂತೋಷ್ ಅವರು ಹಾಸನಿಂದ, ಸುಮಾ ಗಿರೀಶ್ ಅವರು ದಾವಣಗೆರೆಯಿಂದ, ತನುಜಾ ಅವರು ಬೆಂಗಳೂರಿಂದ, ರೋಷನ್ ಶಶಿಕಾಂತ್ ಅವರು ಸೊಲ್ಲಾಪುರ್ ಮಹಾರಾಷ್ಟ್ರದಿಂದ, ಸುಚಿತ್ರಾ ಶ್ರೀನಾಥ್ ಅವರು ಬ್ಯಾಂಗ್ಳೂರಿಂದ, ಮೇಘ ಅವರು ಶಿವಮೊಗ್ಗದಿಂದ, ಆಶಾ ಅವರು ಬೆಂಗಳೂರಿಂದ, ನಯನ ಅವರು ಬೆಂಗಳೂರಿಂದ, ಅಭಿಷೇಕ್ ಹರ್ಷರಾಜ್ ಅವರು ಬೆಂಗಳೂರಿಂದ, ಪ್ರಮೀಳಾ ಅವರು ಚಿತ್ರದುರ್ಗದಿಂದ, ರಾಧಿಕಾ ಅವರು ಬೆಂಗಳೂರಿಂದ, ಸ್ವಪ್ನಾ ಜೈನ್ ಅವರು ಮಹಾರಾಷ್ಟ್ರದಿಂದ, ಸುರೇಶ್ ಅವರು ಬೆಂಗಳೂರಿಂದ, ಕಾವೇರಿ ಅವರು ಕೊಡಗಿನಿಂದ, ಕಾವ್ಯ ಅವರು ಮೈಸೂರಿಂದ, ಶ್ರೀಕಾರುಣ್ಯ ಅವರು ಬ್ಯಾಂಗ್ಳೂರಿಂದ, ಅರ್ಚನಾ ಅಶೋಕ್ ಅವರು ಬೆಂಗಳೂರಿಂದ, ವಿನು ಶ್ವೇತಾ ಅವರು ಬೆಂಗಳೂರಿಂದ, ಸುಮಾ ಅವರು ದಾವಣಗೆರೆಯಿಂದ, ಶಶಿಕಲಾ ಅವರು ಬೆಂಗಳೂರಿಂದ, ಮಂಜುಳಾದೇವಿಯವರು ಬೆಂಗಳೂರಿಂದ, ತೇಜಸ್ವಿನಿಯವರು ಬೆಂಗಳೂರಿಂದ, ಆ್ಯಂಡ್ ಶಿಲ್ಪಾ ಶೆಟ್ಟಿ ಶಿಲ್ಪಾ ಶೆಟ್ಟಿಯವರು ಶಿವಮೊಗ್ಗದಿಂದ, ಕಾವೇರಿ ದಿವಾನ್ಜಿಯವರು ಹುಬ್ಳಿಯಿಂದ. ಸೊ ಇದಲ್ಲದೆ ಸಿಂಗಲ್ ಸಿಂಗಲ್ ಆರ್ಡರ್ಸ್ ಮಾಡ್ಕೊಂಡಿರೋದು ಸಹ ಇವತ್ತೆಲ್ಲವೂ ಸಹ Dispatch ಆಗ್ತಾ ಇದೆ. ಅಲ್ಲದೆ ಒಂದಷ್ಟು ಕಾಜಲ್ ಆರ್ಡರ್ಸ್ಗಳೇನು ಬಂದಿತ್ತು ಅದು ಸಹ Dispatch ಆಗ್ತಾ ಇದೆ. ಈಗ ನಾನೇನು ಹೇಳಿದ್ದೀನಿ ಅದರಲ್ಲೂ ಸಹ ಸೆಪರೇಟ್ ಆಗಿ ಕಾಜಲ್ಗಳನ್ನ ಆರ್ಡರ್ ಮಾಡ್ಕೊಂಡಿದ್ದಾರೆ. ಇದು ಸಿಂಗಲ್ ಸಿಂಗಲ್ ಆಗಿ ಕಾಜಲ್ಗಳನ್ನ ಆರ್ಡರ್ ಮಾಡ್ಕೊಂಡಿರುವಂಥದ್ದು. ಸೊ ಇವೆಲ್ಲವೂ ಸಹ ಇವತ್ತು Dispatch ಆಗ್ತಾ ಇದೆ. And thank you very much. So ನಾನು ಇಷ್ಟೊತ್ತಾಯಿತು ಮಾತಾಡೋಕೆ ಸ್ಟಾರ್ಟ್ ಮಾಡಿ ಒಂದು ಐದು ನಿಮಿಷ ಆಯಿತು, ಹಚ್ಚು ಐದು ನಿಮಿಷ ಆಯಿತು. ನೋಡ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ಹತ್ತಿರ ಬಂದ್ಬಿಡ್ತೀನಿ ನೋಡಿ. ನಾನೇನು ಹಚ್ಚಿದೆ ಹಾಗೆ ಇದೆ, ಎಲ್ಲೂ ಸಹ ಸ್ಪ್ರೆಡ್ ಆಗಿಲ್ಲ. ಆ್ಯಂಡ್ ಇನ್ನೇನು ಹೇಳಬೇಕು, ಸೊ ಇನ್ ಡೀಟೇಲ್ ಆಗಿ ತುಂಬ ಚೆನ್ನಾಗಿ ಕೇಳ್ತಾ ಇದ್ದೀರಾ, ಯಾವುದೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅದನ್ನು ಡೀಟೇಲ್ ಆಗಿ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೀರಾ, ಅಥವಾ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ಹೇಳಿ ಅಂತ ಹೇಳ್ತಾ ಇದ್ದೀರಾ. ಸೊ ಈಗ ನಮ್ಮ ಹೀಲಿಂಗ್ ಪೆಟಲ್ಸ್ನಲ್ಲಿ ಹತ್ತು ಪ್ರಾಡಕ್ಟ್ಗಳು ಸಿಗ್ತಾ ಇದೆ. ಸೊ ಯಾವುದೆಲ್ಲ ಸಿಗ್ತಾ ಇದೆ, ಆಲ್ರೆಡಿ ತುಂಬ ಜನ ಕಸ್ಟಮರ್ಸು ನಮ್ಮ ಹತ್ತು ಪ್ರಾಡಕ್ಟನ್ನು ಬಳಸ್ತಾ ಇದ್ದಾರೆ. ಯಾವುದೆಲ್ಲ ರೆಡಿ ಆಗಿದೆ, ಯಾವುದೆಲ್ಲ ಹೆಂಗೆಲ್ಲ ಯಾವ ಅಂದರೆ ಯಾವುದಕ್ಕೆ ಯೂಸ್ ಆಗುತ್ತೆ, ಹೆಂಗೆಲ್ಲ ಅದನ್ನು ನಾವು ಪ್ರಿಪೇರ್ ಮಾಡ್ತೀವಿ ಅನ್ನೋದನ್ನು ಇನ್ ಡೀಟೇಲ್ ಆಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಸೊ ಮಧ್ಯದಲ್ಲಿ ಏನಂತ ಹೇಳಿದ್ರೆ, ಈ ಒಂದು ಆರೋಗ್ಯ ಹದಗೆಡ್ತಾ ಇರೋದ್ರಿಂದ ಎಸ್ಪೆಷಲಿ ನನಗೆ ಹಲ್ಲು ನೋವಿದೆಯಲ್ಲ, ಅದಂತೂ ಭಾರಿ ತ್ರಾಸ ಕೊಡ್ತಾ ಇದೆ. ಸೊ ಈಗಲೂ ಈಗ ಜಾಸ್ತಿ ಮಾತಾಡಿರೋದಕ್ಕೆ ಆಲ್ರೆಡಿ ನನಗೆ ಒಂಥರ ಹಿಡ್ಕೋತಾ ಇರುತ್ತೆ. ಬಹುಶಃ ನನ್ನ ಲೈಫ್ನಲ್ಲಿ ಇದೇ ಫಸ್ಟು ನಾನು ಹಲ್ಲು ನೋವು ಅಂತ ಅಥವಾ ಗಮ್ ಪೈನ್ ಅಂತ ಹೇಳಿ ನಾನು ಅನುಭವ ಪಡ್ಕೊಂಡಿದ್ದು. ಬೇರೆ ಎಲ್ಲ ನೋವಿಗಿಂತನೂ ಎಲ್ಲ ಕಷ್ಟಗಳಿಗಿಂತನೂ ಇದು ದೊಡ್ಡ ಕಷ್ಟ ಅಂತ ಇವಾಗ ಗೊತ್ತಾಯಿತು. ಸೊ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ನಡೀತಾ ಇದೆ, ಅದೆಲ್ಲ ಕಂಪ್ಲೀಟ್ ಆದ ತಕ್ಷಣ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಗಳನ್ನು ನಿಮ್ಮ ಮುಂದೆ ನಾನು ತೊಗೊಂಡು ಬರ್ತೇನೆ. ಅಲ್ಲದೆ ನಮ್ಮ ಈ ಒಂದು ಸಾವಿರ ಗ್ರಾಹಕರನ್ನು ದಾಟಿ ತುಂಬ ದಿನ ಆಗ್ಬಿಟ್ಟಿದೆ. ಅಲ್ಲದೆ ಇವಾಗ ಸಾವಿರದ ಮುನ್ನೂರು ಜನ ಗ್ರಾಹಕರನ್ನು ನಾವು ತಲುಪಿದ್ದೇವೆ. ಆದಷ್ಟು ಬೇಗ ಆ ಒಂದು ಖುಷಿಯನ್ನು ಸಹ ಒಂದು ಪುಟ್ಟ ಒಂದು ಕಾರ್ಯಕ್ರಮ ಸಮಾರಂಭ ಅಂತ ನಮ್ಮ ನಮ್ಮಲ್ಲೇ ನಾವು ದುಡಿಯೋ ಕೈಗಳೆಲ್ಲ ಸೇರಿ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಅದೆಲ್ಲವನ್ನು ಸಹ ಆದಷ್ಟು ಬೇಗ ಮಾಡ್ತೇನೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತೆ ಆಶೀರ್ವಾದ ಎಲ್ಲಿವರೆಗೂ ನಮ್ಮ ಹೀಲಿಂಗ್ ಪೆಟಲ್ಸ್ ಪ್ರಾಡಕ್ಟ್ಸು ತನ್ನ ಗುಣಮಟ್ಟವನ್ನ ಹೀಗೆ ಕಾಯ್ಕೊಂಡಿರುತ್ತೋ ಅಲ್ಲಿವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. So thank you, love you all.